ನಮ್ಮಲ್ಲಿ ಕಲ್ಮಶವನ್ನು ಈ ರೀತಿಯಾದ ಲೋಪದೋಷಗಳು ಕಾಣುವಂಥದ್ದು ಸಹಜವಾಗಿರುತ್ತೆ. ಈ ನಾಭಿ ಚಕ್ರದಿಂದ ಕೆಳಭಾಗಕ್ಕೆ ಈ ಕೈಯಿಂದ ಈ ರೀತಿ ಲಾಕ್ ಮಾಡಿಕೊಂಡು ಇದು ಅದನ್ನು ನಾವೇನು ಮಾಡಬೇಕು, ಎಡ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಮತ್ತೊಂದು ವಿಶೇಷವಾಗಿರುವಂಥ ಈ ಮುದ್ರೆ, ಈ ಮುದ್ರೆಯಿಂದ ಎಲ್ಲರಿಗೂ ಕೂಡ ಒಂದು ರೀತಿ ಅನುಕೂಲಕರವಾದಂಥ ಈ ಮುದ್ರೆ ಅಂತ ಹೇಳಬಹುದು. ಈ ನಾಭಿ ಚಕ್ರದಿಂದ ಕೆಳಭಾಗಕ್ಕೆ ಈ ಅಪಾನವಾಯು ಸರಿಯಾದ ರೀತಿ ಕಾರ್ಯನಿರ್ವಹಿಸಿಲ್ಲ ಎಂದಾಗ ವಿಶೇಷವಾಗಿ ಕಿಡ್ನಿ ಲೋಪದೋಷಗಳು, ಮಲಬದ್ಧತೆ, ಮೂಲವ್ಯಾಧಿ ಇಂತಹ ಸಮಸ್ಯೆಗಳು, ಗರ್ಭಾಶಯದ ಸಮಸ್ಯೆಗಳು, ಇನ್ನೂ ಅನೇಕ ರೀತಿಯ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡುವಂಥದ್ದು. ನಮ್ಮಲ್ಲಿ ಕಲ್ಮಶವನ್ನು ಹೊರದೂಡುವುದಕ್ಕಾಗಿ ಅಪಾನವಾಯು ಇರುವಂಥದ್ದು. ಅದು ಆ ವಾಯು ನಿಮಗೆ ಕಾರ್ಯನಿರ್ವಹಿಸಿಲ್ಲ ಎಂದಾಗ ಈ ರೀತಿಯಾದ ತೊಂದರೆಗಳು ಆಗುವಂಥದ್ದು ಸಹಜವಾಗಿರುತ್ತೆ. ಅದಕ್ಕಾಗಿ ಇಂದಿನ ಮುದ್ರೆ, ನಮ್ಮ ದೇಹದಲ್ಲಿ ನೀರಿನ ಅಂಶ ಕೊರತೆ ಇದ್ದಾಗ ನಮ್ಮ ದೇಹಕ್ಕೆ ನಾವು ಎಷ್ಟು ನೀರು ಕುಡಿಯಬೇಕು ಅನ್ನುವಂಥದ್ದು ನಮಗೆ ಗೊತ್ತಾಗದೇ ಇದ್ದಾಗ, ಇಲ್ಲದೇ ಇದ್ದರೆ ಕೆಲಸದ ಒತ್ತಡ ಮೇಲೆ ನಾವು ನೀರು ಸರಿಯಾಗಿ ಕುಡಿಯೋದಿಲ್ಲ, ಹೊರಭಾಗಕ್ಕೆ ಹೋದಾಗ ಕೂಡ ನಾವು ಸರಿಯಾದ ರೀತಿ ನೀರು ಕುಡಿಯೋದಕ್ಕೆ ಕೂಡ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದ ಲೋಪದೋಷಗಳು ಕಾಣುವಂಥದ್ದು ಸಹಜವಾಗಿರುತ್ತೆ. ಆ ಲೋಪದೋಷಗಳನ್ನು ಈಗಾಗಲೇ ಲೋಪದೋಷಗಳು ಆಗಿದೆ, ಅದನ್ನು ಸರಿತಿದ್ದುವುದಕ್ಕಾಗಿ ಇಂದಿನ ಮುದ್ರೆ. ಈ ಮುದ್ರೆ ಹೆಸರು Kilaka mudra ಅಂಥೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾಕ್ಷಿ. Yoga is not ಆಸನ ಅಲ್ಲ ಅಥವಾ ಯೋಗ ಬರೀ ಪ್ರಾಣಾಯಾಮನೂ ಅಲ್ಲ, ಇದು ಇಂಟರ್ಲಿಂಕ್ ಆಗಿದೆ ಅನ್ನೋದು ಈ ಕ್ಲಾಸ್ ಸ್ಪೆಷಲಿ. ಯಾಕಂದರೆ ಯೋಗ ಆಸನವನ್ನು ಮಾಡಿ ಮತ್ತೆ ಬರೀ ಮೆಡಿಟೇಷನ್ನೇ ಮಾಡಬೇಕು ಅಥವಾ ಆಸನನೇ ಮಾಡಬೇಕು ಅನ್ನೋದೇನಿಲ್ಲ. ಈ ಮೆಡಿಟೇಷನ್ ಆಸನ ಎರಡು ಎಷ್ಟು ಬಹಳ ಮುಖ್ಯ ಅಂದರೆ ನಮಗೆ ನಮ್ಮ ಜೀವನದಲ್ಲಿ ಒಂದು ಕಲಿ ಕಲ್ತಿರೋದು ಆತ್ಮವಿಶ್ವಾಸ, that is confident. So ಧ್ಯಾನದ ಶಿಬಿರದಲ್ಲಿ ನಾನು ಕಲ್ತಿರೋದು ಕಾನ್ಫಿಡೆನ್ಸ್ ಫಸ್ಟ್, ಮೊದಲನೇದು ಕಲ್ತಿರೋದು ಕಾನ್ಫಿಡೆನ್ಸ್. ಹಾಗೆ ನನ್ನಲ್ಲಿ ನಾನು ಏನು ಸಾಧನೆ ಮಾಡಬಹುದು ಅನ್ನೋದು ಈ ಧ್ಯಾನದಿಂದ ಪ್ರತಿ ಒಂದೊಂದು ಹೆಜ್ಜೆನೂ ಪ್ರತಿ ಒಂದೊಂದು ಪ್ರತಿ ಒಂದು ದಿವಸ, ಈ ಐದು ದಿವಸ ಕ್ಲಾಸಲ್ಲಿ ಬರೀ ಐದೇ ದಿವಸ ಅಲ್ಲ ಕ್ಲಾಸ್ ಇದು, ನಾವು ನಿಜ ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬೇಕು ಧ್ಯಾನ ಕೂತಾಗ, ಅಥವಾ ಅದರಲ್ಲಿ ಅದರಿಂದ ನಮಗೆ ಏನು ಅರ್ಥ ಆಗುತ್ತೆ, ಅಥವಾ ನಾವಲ್ಲಿ ನಮ್ಮನ್ನು ನಾವೇನು ನೋಡ್ಕೋಬಹುದು ಅಥವಾ ನಾವೇನು ತಿಳ್ಕೊಬಹುದು ಅನ್ನೋದು ಈ ಧ್ಯಾನ ತುಂಬ ಉಪಯೋಗ ಉಪಯೋಗ ಇದೆ. ಹಾಗೆ ನನ್ನ ಕಲಿಸಿಕೊಟ್ಟ ನನ್ನ ಗುರುಗಳಿಗೆ ಹಾಗೂ ಅವರ ಕುಟುಂಬದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಸೇರೋಕ್ಕೆ ಮುಂಚೆ ಈ ಕ್ಲಾಸ್ ನನಗೆ ಇನ್ಫ್ಲುಯೆನ್ಸ್ ಮಾಡಿರೋ ನನ್ನ ಫ್ರೆಂಡ್ಸ್ ಆಗಲಿ, ಸುತ್ತಮುತ್ತ ಇರೋ ನನ್ನ ನನ್ನಲ್ಲಿ ಇರೋ ನನ್ನ ಸ್ನೇಹಿತರಿಗಾಗಲಿ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಈ ಕ್ಲಾಸ್ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಖುಷಿಯಾಗೂ ತರುತ್ತೆ. ಸೊ ಎಲ್ಲರಿಗೂ ಜಾಯ್ನ್ ಆಗಿ ಮುದ್ರೆ ತುಂಬ ಉಪಯೋಗ ಇದೆ. ಆ ಮುದ್ರೆ ಕಲ್ತಿರೋದು ಪ್ರತಿ ದಿವಸ ಅಭ್ಯಾಸ ಮಾಡ್ಕೊಳ್ತಾ ಇದ್ದರೆ ನಮ್ಮಲ್ಲೇ ಒಂದು ಉತ್ಸಾಹ, ಹೊಸ ಚೇತನ ಅನ್ನೋದು ಮೂಡಿಸುತ್ತೆ. ಧನ್ಯವಾದಗಳು.
ಕೀಲಕ ಅಂತಂದರೆ ಪ್ರೀತಿಯನ್ನು ಕಟ್ಟಿಹಾಕು, ಒಂದು ಬಾಂಧವ್ಯವನ್ನು ಬೆಳೆಸು ಅಂತ ಆಗುತ್ತೆ. ಹೀಗೆ ಅದು ಇರಲಿ. ಇದನ್ನು ಈ ಮುದ್ರೆಯನ್ನು ಎರಡೂ ಪ್ರಕಾರದಲ್ಲಿ ಮಾಡುವಂಥದ್ದು ಇದೆ. ಮೊದಲನೆಯದು ನಾನು ತೋರಿಸ್ತೀನಿ. ಈಗ ಆ ಮುದ್ರೆಯನ್ನು ಮಾಡುವಂಥ ವಿಧಾನಗಳಿಗೆ ನಾವು ಹೋಗೋಣ. ಈ ಈ ಕೈಯಲ್ಲಿ, ಎರಡೂ ಕೈಯಲ್ಲಿ ಇಷ್ಟೇ ಬರುತ್ತೆ ಬರುತ್ತೆ ಸ್ವಲ್ಪ ಲೈಟ್. ಈ ಒಂದೊಂದು ಕೈನ ಮೂರು ಬೆರಳುಗಳನ್ನು ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಇಟ್ಕೋಬೇಕು. ಕಿರಿ ಬೆರಳನ್ನು ಈ ರೀತಿ ನೆಟ್ಟಗಿರಿಸಿರಬೇಕು. ಈಗ ಏನು ಮಾಡಬೇಕು, ಈ ಕೈಯಿಂದ ಈ ರೀತಿ ಲಾಕ್ ಮಾಡಿಕೊಂಡು ಎದೆಯ ಪಕ್ಕಕ್ಕೆ ಬಲಗೈ ಬರಬೇಕು, ಎಡಗೈ ಕೆಳಮುಖವಾಗಿ ಈ ರೀತಿ ಪ್ರೆಸ್ ಮಾಡಿರಬೇಕು. ಈ ರೀತಿ ಹಿಡಿದಾಗ ನಿಮಗೆ ಈ kilaka mudre ಆಗುತ್ತೆ. ಈ ರೀತಿಯಾದ ವೈಫಲ್ಯಗಳು ಇರುವಂಥವರು, ನಾನು ಹೇಳಿದ ಆಗಲೇ ಯಾವ ರೀತಿ ವೈಫಲ್ಯಗಳು ಅಂತ ಅಂಥವರು ದಿನದಲ್ಲಿ ನಲವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಮಾಡಬೇಕಾಗುತ್ತೆ ಈ ಮುದ್ರೆಯನ್ನು. ಈ ಪ್ರಕಾರದಲ್ಲಿ ಇರುವ ಆದಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಒತ್ತಬೇಡಿ, ಕೈಯೆಲ್ಲ ಇಲ್ಲೆಲ್ಲ ನೋವು ಬರುತ್ತೆ. ಹುಷಾರಿಂದ ನಿಧಾನಕ್ಕೆ ಮಾಡಿ. ಒಂದು ಐದು ನಿಮಿಷ ಕೂಡ ಮಾಡೋದು ಕಷ್ಟ ಆಗುತ್ತೆ ಮೊದ ಮೊದಲಿಗೆ. ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿ. ಕಷ್ಟಕರ ಇದ್ದಾಗ ಸ್ವಲ್ಪ ನಿಧಾನಗತಿಯಲ್ಲಿ ತಾಳ್ಮೆಯಿಂದ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು ನಿಧಾನಗತಿಯಲ್ಲಿ. ಈ ಇನ್ನೊಂದು ಪ್ರಕಾರದಲ್ಲಿ ಇರುವಂಥ ಈ ಮುದ್ರೆ, ಕೈಯನ್ನು ಈ ರೀತಿ ತರುವಂಥದ್ದು, ಈ ಎರಡು ಬೆರಳುಗಳನ್ನು ಈ ರೀತಿ ಹೀಗೆ, ಇದು ಫಾರ್ಟಿ ಫೈವ್ ಡಿಗ್ರಿ ಹ್ಯಾಂಗಲಲ್ಲಿ ಇರಬೇಕು ಈ ಪೊಸಿಷನ್ನು. ಕೆಲವೊಬ್ಬರು ಹೀಗೆಲ್ಲ ಮಾಡಿರ್ತಾರೆ, ಅದು ತಪ್ಪಾಗುತ್ತೆ. ಈ ಪೊಸಿಷನ್ ಈಗ ಜಾಯಿಂಟಾಗಿ ಹೇಗೆ ಅಂಟಿದೆ ನೋಡಿ, ಈ ರೀತಿ ಇರಬೇಕು. ಇಷ್ಟು ಹಿಡಿದಾಗ ನಿಮಗೆ ಗೊತ್ತಾಗುತ್ತೆ ಈ ಪ್ರಮಾಣ.
ಇಷ್ಟು ಇಡುವಂಥದ್ದು. ಅದನ್ನು ನಾವೇನು ಮಾಡಬೇಕು, ಎಡಗೈ ಮುಂದೆ ಇರಬೇಕು, ಬಲಗೈನ ಹಿಂಭಾಗದಲ್ಲಿರಬೇಕು. ಈ ಕಿರಿಬೆರಳು ಎರಡು ಇದೆಯಾ ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡುವಂಥದ್ದು ಈ ಪೊಸಿಷನಲ್ಲಿ. ಕೆಲವೊಬ್ಬರೆಲ್ಲ ಈ ರೀತಿ ಬೆಂಡ್ ಮಾಡಿ ಹಿಡಿಯುವಂಥದ್ದು, ಪೂರ್ತಿ ಹಗಲ ಮಾಡುವಂಥದ್ದು ಮಾಡಿರ್ತಾರೆ. ಜಸ್ಟ್ ನೋಡಿಕೊಂಡು ಮಾಡ್ಕೊಳ್ಳಿ. ಈ ಪೊಸಿಷನಲ್ಲಿ ಇರೋದು ನೀವು ಸತತವಾಗಿ ನೇರ ಇರಬೇಕು ಬೆರಳುಗಳು. ಕೆಲವೊಬ್ಬರು ಇದನ್ನು ಬೆಂಡ್ ಮಾಡಿ ಈ ಥರ ಇಟ್ಕೊಂಡಿರ್ತಾರೆ, ತಪ್ಪಾಗುತ್ತೆ. ಇದು ನೇರ ಇರಬೇಕು. ಈ ಥರ ಲಾಕ್ ಮಾಡಿ ಸ್ಟ್ರೆಚ್ ಮಾಡಿ ನಿಮಗೆ ಸಾಧ್ಯ ಆದಷ್ಟು ನೇರ ಇರಿಸುವಂಥ ಪ್ರಯತ್ನ ಪಡಬೇಕು. ಇಷ್ಟೇ ಈ kilaka mudra. ಶಿವ ಶಕ್ತಿಯರು ಹೇಗೆ ಪ್ರೀತಿ ವಾತ್ಸಲ್ಯದಿಂದ ಇರ್ತಾರೋ ಆ ರೀತಿ ನಿಮ್ಮ ದೇಹದ ಪ್ರತಿ ಒಂದು ಅಂಗಗಳು ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ನೀವು ಹೊರಭಾಗ ಅಷ್ಟೇ, ನಿಮ್ಮ ಕುಟುಂಬದವರ ಜೊತೆಯಲ್ಲಿ ಕೂಡ ಪ್ರೀತಿ ವಾತ್ಸಲ್ಯ ಹೆಚ್ಚು ಮಾಡುವಂಥದ್ದು. ಈ ಪ್ರತಿಯೊಂದು ಅಂಗಗಳು ಕೂಡ ಅದರದರದೇ ಕೆಲಸ ಕರೆಕ್ಟಾಗಿ ಮಾಡಿದಾಗ ಏನಾಗುತ್ತೆ, ಅದು ಕೂಡ ಒಂದು ಬಾಂಡ್ ಕ್ರಿಯೇಟ್ ಆದ ಹಾಗೆ. ಯಥೋ ಬ್ರಹ್ಮಾಂಡ ತಥೋ ಪಿಂಡಾಂಡ. ವಿಶ್ವದ ಪ್ರೀತಿ ನಿಮ್ಮ ದೇಹದಲ್ಲಿ, ದೇಹದ ಪ್ರೀತಿ ವಿಶ್ವದ ಜೊತೆಯಲ್ಲಿ, ಹೀಗೆ ಶಿವಶಕ್ತಿಯ ಪ್ರೀತಿ ಅಂತ ಹೇಳುವಂಥದ್ದು. ಈ ವಿಶೇಷವಾಗಿ ಈ ಮುದ್ರೆಯನ್ನು ನಾವು ಸತತವಾಗಿ ಅಭ್ಯಾಸ ಮಾಡುವುದರಿಂದ ಅಂದರೆ ಸ್ವಾಧಿಷ್ಠಾನ ಚಕ್ರ ತುಂಬ ಉತ್ತಮವಾದ ರೀತಿಯಲ್ಲಿ ಆಕ್ಟಿವ್ ಆಗುತ್ತೆ. ನೋಡಿ, ಆರೋಗ್ಯದ ರಕ್ಷಣೆ ಅಷ್ಟೇ ಅಲ್ಲದೆ ಈ ಸ್ವಾಧಿಷ್ಠಾನ ಚಕ್ರ ಏನಿದೆ ಇದು ಕೂಡ ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿ, ಈ ಸ್ವಾಧಿಷ್ಠಾನ ಚಕ್ರ ಯಾವಾಗ ಉತ್ತಮವಾದ ರೀತಿಯಲ್ಲಿ ಇರುತ್ತೆ ಆಗ ನಿಮಗೆ ಕಿಡ್ನಿ ದೋಷ ಬರುವುದಿಲ್ಲ, ಗರ್ಭಾಶಯದ ಸಮಸ್ಯೆಗಳು ಬರುವುದಿಲ್ಲ, ಮಕ್ಕಳು ಆಗೋದಿಲ್ಲ ಅನ್ನುವಂಥ ಸಮಸ್ಯೆಗಳು ಕೂಡ ಉಲ್ಬಣ ಆಗುವುದಿಲ್ಲ. ಇನ್ನು ಇದನ್ನೇ ಹೇ ಮೂಲವ್ಯಾಧಿ ಆಗಲೇ ಹೇಳಿದ್ದೀನಿ, ಮೂಲವ್ಯಾಧಿ, ಮಲಬದ್ಧತೆ ಇಂಥ ತೊಂದರೆಗಳು ನಿಮ್ಮಲ್ಲಿ ಎಂದೂ ಬರುವುದಿಲ್ಲ. ಈಗ ಕಿಡ್ನಿಯಲ್ಲಿ ಸ್ಟೋನ್ ಆಗಿದೆ ಅಂತ ಹೇಳಿಬಿಡ್ತಾರೆ, ಆಗ ಆಪ್ರೇಷನ್ ಒಂದೇ ದಾರಿ ಕಾಣ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಸಹಜವಾಗಿ ಹಿಂದೆ ಹಿಂದೆ ಕೂಡ ಕೆಲವೊಂದು ಕಿಡ್ನಿಯ ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ನಾನು ಹೇಳಿದ್ದೀನಿ. ಆಗಲೂ ಕೂಡ ಈ ಸಮಯ ಬಂದಿದೆ. ಈ ಭಾಗಕ್ಕೆ ಆದಷ್ಟು ನೀವು ಕೈಯಿಂದ ಅಥವಾ ಪೆನ್ಸಿಲಿಂದ, ಅಕ್ಯುಪ್ರೆಷರ್ ಸ್ಟಿಕ್ಕಿಂದ ಈ ರೀತಿ ಪ್ರೆಸ್ ಮಾಡುವಂಥದ್ದನ್ನು ನೀವು ರೂಢಿ ಮಾಡಿಕೊಳ್ಳಿ. ಕಿಡ್ನಿಗಳಲ್ಲಿ ಸ್ಟೋನ್ ಇದ್ದರೆ ಅದು ಸತತವಾಗಿ ಈ ರೀತಿ ಅಭ್ಯಾಸ ಮಾಡುವುದರಿಂದ ನಿಮಗೆ ಕಿಡ್ನಿಯ ಸಮಸ್ಯೆ ದೂರ ಆಗುತ್ತೆ. ಅದರ ಜೊತೆಯಲ್ಲಿ ಈಗ ತೋರಿಸಿರುವಂಥ ಈ kilaka mudra ಮತ್ತು ಹಾಗೆ ಇನ್ನೊಂದು ತೋರಿಸಿದ್ದೀನಲ್ಲ, ಇದನ್ನು ಕೂಡ ಅಭ್ಯಾಸ ಮಾಡುವಂಥದ್ದು ಮಾಡಿಕೊಂಡಾಗ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಲ್ಬಣ ಆಗುವುದಿಲ್ಲ. ಉಲ್ಬಣಗೊಂಡಿದ್ದರೂ ಕೂಡ ಅದನ್ನು ಕಾಲಕ್ರಮೇಣದಲ್ಲಿ ಅದು ವಾಸಿ ಆಗ್ತಾ ಬರುತ್ತೆ. ಅನ್ಯ ಮಾತ್ರೆಗಳು ಅನ್ಯ ಮಾತ್ರೆಗಳು ಆ ಟ್ರೀಟ್ಮೆಂಟು, ಆಪ್ರೇಷನ್ ಅನ್ನುವಂಥ ಅವಶ್ಯಕತೆ ಏನೂ ಇರುವುದಿಲ್ಲ. ಸತತವಾದ ಅಭ್ಯಾಸ ಇರಬೇಕು.
ಈ ಕೆಲವೊಬ್ಬರಿಗೆ ಎಷ್ಟೋ ದಿನಗಳ ಕಾಲ ಮಕ್ಕಳು ಆಗಿರೋದಿಲ್ಲ, ಅಂಥವರು ಈ ಮುದ್ರೆಯನ್ನು ಸತತವಾದ ಅಭ್ಯಾಸ ಮಾಡಿಕೊಳ್ಳಿ, ಉತ್ತಮವಾದಂಥ ಲಾಭ ಸಿಗುತ್ತೆ ನಿಮಗೆ. ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅಂತ ಇರುತ್ತೆ, ಅದನ್ನು ಕೂಡ ಸರಿದಿದ್ದುವಂಥ ಕೆಲಸ ಮಾಡುತ್ತೆ. ಇದು ಒಂದಲ್ಲ, ಅನೇಕ ರೀತಿಯ ಲಾಭಗಳನ್ನು ತಂದುಕೊಡ್ತವೆ ಈ ಮುದ್ರೆಗಳು. ಮುದ್ರೆಗಳೇ ಹಾಗೆ. ನಾನು ಪ್ರತಿಯೊಂದು ಬಾರಿ ಹೇಳುವ ಮುದ್ರಾ ನಿಮ್ಮ ದೇಹ ಭದ್ರ. ಮುದ್ರೆಗಳನ್ನು ನೀವು ಯಾವಾಗ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಿ, ಒಂದಲ್ಲ ಸಾವಿರಾರು ಸಮಸ್ಯೆಗಳಿಂದ ಮುಕ್ತಿ. ನಾವು ಒಂದು ರೀತಿ ನಾವು ನೋಡೋದಕ್ಕೆ ಹೋಗಿ ನಾನು ಆಗಲೇ ಹೇಳಿದೆ ನೋಡಿ ಎಷ್ಟು ಲಾಭ ಇದರಿಂದ. ಮತ್ತೆ ಹಾಗೆ ಏಕಾಗ್ರತೆಯನ್ನು ಕೂಡ ಹೆಚ್ಚಿಸುವಂತಹ ಮುದ್ರೆ. ಈ ಬು ಕೆಳಭಾಗದಲ್ಲಿ ಹಿಂಗೆ ಒತ್ತಿದಾಗ ಏನಾಗುತ್ತೆ, ಮಣಿಪುರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಆಕ್ಟಿವ್ ಆಗುತ್ತೆ. ಮೇಲ್ಭಾಗಕ್ಕೆ ಎಳೆದಾಗ ಅನಾಹತ ಚಕ್ರ ಕೂಡ ಆಕ್ಟಿವ್ ಆಗುತ್ತೆ. ನೋಡಿ, ಮೂರು ಚಕ್ರಗಳು ಒಂದೇ ಸಮನಾದ ಒಂದೇ ಸಮಯದಲ್ಲಿ ಆಕ್ಟಿವ್ ಆಗ್ತವೆ. ಒಂದು, ನಾವು ಮುದ್ರೆಗೆ ಎಡೆ ಕೊಟ್ಟಾಗ, ಮುದ್ರೆ ಮಾಡುವುದಕ್ಕೆ ನಾವು ಮನಸ್ಸು ಕೊಟ್ಟಾಗ ಪ್ರತಿ ಒಂದು ಕೂಡ ನಿಮಗೆ ಉನ್ನತವಾದ ಲಾಭಗಳೇ ಹೊರತಾಗಿ ಎಂದೂ ಕೂಡ ಇಲ್ಲಿ ಅಡ್ಡ ಪರಿಣಾಮಗಳು ಕಾಣಿಸೋದೇ ಇಲ್ಲ. ನಿಮಗೆ ಬೇರೆ ರೀತಿ ಡೈರೆಕ್ಷನ್ ರಿವರ್ಸ್ ಮಾಡಿದಾಗ, ಈಗ ನೋಡಿ ಕೆಲವೊಂದು ಮುದ್ರೆಗಳು ಈಗಿರುತ್ತೆ, ಅದನ್ನು ಈಗ ಹಿಡಿದಾಗ ಏನಾಗುತ್ತೆ, ಫಲ ಸಿಗೋದಿಲ್ಲ ಅಷ್ಟೇ, ಅಡ್ಡ ಪರಿಣಾಮ ಆಗೋದಿಲ್ಲ. ಅದಕ್ಕಾಗಿ ಕರೆಕ್ಟಾಗಿ ನಾನು ಹೇಳಿದಂಥ ರೀತಿಗಳಲ್ಲಿ ಸರಿಯಾದ ರೀತಿಯಲ್ಲಿ ಪೊಸಿಷನ್ನಿಂದ ನೀವು ಮಾಡಿದಾಗ ಏನಾಗುತ್ತೆ, ಲಾಸ್ಟ್ ಹಿಂದಿನ ಎಪಿಸೋಡಲ್ಲಿ ಕೂಡ ಹೇಳಿದೆ ನಾನು, ಈಗ ಹಿಡಿಯುವಂಥದ್ದು ಹೀಗೆ ಹಿಡಿಯುವಂಥದ್ದು ಮುದ್ರೆಗಳನ್ನ ಹಿಡಿದಾಗ ಹೇಗೆಗೂ ಆಗುತ್ತೆ. ಅದಕ್ಕಾಗಿ ನಿಧಾನಗತಿಯಲ್ಲಿ ಆದರೂ ಕೂಡ ಒಂದು ಬಾರಿ ನೋಡದೆ ಎರಡು ಬಾರಿ ನೋಡಿ, ಮೂರು ಬಾರಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆದ ನಂತರ ನಿಮಗೆ ಜೀವನದಲ್ಲಿ ಯಾವ್ಯಾವ ಮುದ್ರೆಗಳು ಬೇಕು, ಯಾವ ರೀತಿ ಮುದ್ರೆಗಳನ್ನು ಬೇಕು, ಆ ರೀತಿಯಾದ ಮುದ್ರೆಗಳನ್ನು ಮಾಡ್ತಾ ಹೋಗಿ ನಿಮ್ಮ ದೇಹ ಭದ್ರಕೋಟೆಯಾಗುತ್ತೆ, ನಿಮ್ಮ ಕುಟುಂಬ ಸುರಕ್ಷಿತವಾಗಿರುತ್ತೆ, ಆನಂತರ ಲೋಕ ಸುರಕ್ಷಿತವಾಗಿರುತ್ತೆ. ಈ ಎರಡೂ ಮುದ್ರೆಗಳು ಅಷ್ಟೆ, ಇದನ್ನಾದರೂ ಮಾಡಿ, ಇಲ್ಲದೇ ಇದ್ದರೆ ಇದನ್ನಾದರೂ ಮಾಡಿ, ಯಾವುದಾದರೂ ಒಂದು ಮಾಡಿ. ಎರಡನ್ನೂ ಬೇಕಾದರೆ ಒಂದು ದಿನ ಅದು, ಒಂದು ದಿನ ಇದು ಮಾಡಿ. ನಲವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಮಾಡಬೇಕು. ಮತ್ತೊಮ್ಮೆ ಹೇಳ್ತೀನಿ, ಮರೆಯದೇ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಆದರೆ ಒಂದು ದಿನಕ್ಕೆ ಸತತವಾಗಿ ಅಲ್ಲ, ಯಾವುದೇ ಮುದ್ರೆಗಳು ಕೂಡ ಅಷ್ಟೇ ಸತತವಾಗಿ ಎಂದೂ ಮಾಡುವ ಹಾಗಿಲ್ಲ. ಆದರೆ ನಿಮಗೆ ಕೈ ನೋವು ಬಂದ್ಬಿಡುತ್ತೆ. ಅದಕ್ಕಾಗಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ನೀವು ಮಾಡುವಂಥದ್ದು ಮಾಡಿಕೊಳ್ಳಿ. ಈ ಆ ಸಮಯ ಈ ಸಮಯ ಎನ್ನುವಂಥದ್ದು ಇಲ್ಲ, ಎಲ್ಲ ಸಮಯದಲ್ಲಿ ಮಾಡುವಂಥದ್ದು ಈ ಮುದ್ರೆ.
ಇಷ್ಟು ಮಾಡ್ತೀರಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.